ಸಿಎಂ ಸಿದ್ದರಾಮಯ್ಯನವರ ಒಂದೇ ಒಂದು ಹೇಳಿಕೆ ಸಾರ್ವಜನಿಕವಾಗಿ ಅಷ್ಟೂ ಧರ್ಮಗಳಲ್ಲಿ ದೊಡ್ಡ ಮಟ್ಟದ ಚರ್ಚೆಯನ್ನ ಹುಟ್ಟು ಹಾಕಿದೆ. ಎಲ್ಲಾ ಧರ್ಮ ಅಂತ ಹೇಳಲ್ಲ, ಪ್ರಮುಖವಾಗಿ ಯಾಕೆ ಪದೇ ಪದೇ ಹಿಂದೂ ಧರ್ಮನೇ ಟಾರ್ಗೆಟ್ ಆಗ್ತಾ ಇದೆ ಇಂಥ ಪ್ರಶ್ನೆ ಸರ್ವೇ ಸಾಮಾನ್ಯವಾಗಿ ನಮ್ಮನ್ನ ಕಾಡ್ತಾ ಇದೆ. ಹಿಂದೂ ಧರ್ಮದಲ್ಲಿ ಮಾತ್ರ ಅಸಮಾನತೆ ಇರೋದಾ? ಆ ಕಾರಣಕ್ಕೆ ಕನ್ವರ್ಟ್ ಆಗ್ತಿದ್ದಾರಾ? ಯಾಕೆ ಸಿಎಂ ಸಿದ್ದರಾಮಯ್ಯನವರು ಈ ಸ್ಟೇಟ್ಮೆಂಟ್ ಕೊಟ್ರು? ಯಾವುದೋ ಜಾತಿ, ಯಾವುದೋ ಧರ್ಮ, ಯಾವುದೇ ಸಮುದಾಯವನ್ನ ಓಲೈಕೆ ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಇನ್ಯಾವುದೋ ಧರ್ಮವನ್ನ ಮುಂದೆ ತಂದು ಅವಹೇಳನ ಮಾಡ್ತೀರಿ, ಅದರಲ್ಲಿ ಅಸಮಾನತೆ ಇದೆ, ಆ ಕಾರಣಕ್ಕೆ ನೀವು ಕನ್ವರ್ಟ್ ಆಗ್ತಿದ್ದೀರಿ ಅಂತ ಪ್ರಚೋದನೆ ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ಅಧಿಕಾರದಲ್ಲಿದ್ದವರು ಪ್ರತಿಯೊಂದು ಸ್ಟೇಟ್ಮೆಂಟ್ಗಳನ್ನ ಕೊಡಬೇಕಾದಾಗ ಬಹಳ ಬಹಳ ಹುಷಾರಾಗಿ ಕೊಡಬೇಕು. ಯಾಕೆ ರಾಜಕೀಯವಾಗಿ ಬರೀ ಹಿಂದೂ ಧರ್ಮ ಮಾತ್ರ ನಿಮ್ಗೆಲ್ಲ ಅಸ್ತ್ರ ಆಗ್ತಾ ಇದೆ ಅಂತ ಬಿಜೆಪಿ ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ, ಜನಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ, ಪ್ರಮುಖವಾಗಿ ಹಿಂದೂ ಸಂಘಟನೆಯವರು ಪ್ರಶ್ನೆ ಮಾಡ್ತಿದ್ದಾರೆ. ಮೋಸ್ಟ್ಲಿ ಯಾಕಾಗಿ ಈ ಸ್ಟೇಟ್ಮೆಂಟ್ ಕೊಟ್ರು ಅಂತ ಸಿಎಂ ಸಿದ್ದರಾಮಯ್ಯನವರೇ ಕ್ಲಾರಿಟಿ ಕೊಡಬೇಕು. ಬಟ್ ಯಾಕೆ ಈ ಸ್ಟೇಟ್ಮೆಂಟ್ ಬಂತು? ಜಸ್ಟ್ ಹಿಂದೂ ಧರ್ಮದಲ್ಲಿ ಮಾತ್ರ ಅಸಮಾನತೆ ಇದೆಯಾ, ಬೇರೆ ಧರ್ಮದಲ್ಲಿ ಅಸಮಾನತೆ ಇಲ್ವಾ? ಅಥವಾ ಹಿಂದೂ ಧರ್ಮದ ಬಗ್ಗೆ ಮಾತನಾಡುವಂತಹ ಧೈರ್ಯ, ಬೇರೆ ಧರ್ಮದ ಬಗ್ಗೆ ಮಾತನಾಡುವಂತಹ ಧೈರ್ಯ ಸಿಎಂ ಸಿದ್ದರಾಮಯ್ಯನವರಿಗೆ ಇಲ್ವಾ ಅನ್ನೋದನ್ನ ನಾವು ಪ್ರಶ್ನೆ ಮಾಡಲೇಬೇಕು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಮತಾಂತರ ಸಿಡಿಮದ್ದು. ಹಿಂದೂ ಧರ್ಮದಲ್ಲಿ ಅಸಮಾನತೆ ಇರೋ ಕಾರಣಕ್ಕೆ ಕನ್ವರ್ಟ್ ಆಗ್ತಿದ್ದಾರೆ ಜನ ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ಸಿಎಂ ಸಿದ್ದರಾಮಯ್ಯನವರು ಕೊಟ್ಬಿಟ್ರು. ಜನ ಕನ್ವರ್ಟ್ ಆಗ್ತಿದ್ದಾರಾ ಅಥವಾ ನೀವೇ ಮತಾಂತರ ಹಾಕಬಿಡಿ ಅಂತ ಪ್ರಚೋದನೆ ಕೊಡ್ತಿದ್ದಾರಾ ಗೊತ್ತಿಲ್ಲ. ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿರುವಂತಹ ಪರಿ ಇದು. ಹಿಂದೂ ಧರ್ಮದಲ್ಲಿ ನಿಜಕ್ಕೂ ಅಸಮಾನತೆ ಇದೆಯಾ ಈ ಪ್ರಶ್ನೆ ಕಾಡ್ತಾ ಇದೆ. ಮತಾಂತರದ ಕಿಡಿ ಹೊತ್ತಿಸಿದ್ರ cm siddaramaiah ಅನ್ನೋದು ಕೂಡ ಸದ್ಯಕ್ಕಿರುವಂತಹ ಪ್ರಶ್ನೆ. ಜನನೇ ಇದನ್ನ ಪ್ರಶ್ನೆ ಮಾಡ್ತಿದ್ದಾರೆ, ನಾವೆಲ್ಲ ಬಿಡಿ, ವಿಪಕ್ಷಗಳನ್ನ ಬಿಟ್ಬಿಡಿ. ನನ್ನ ಹೆಸರಲ್ಲಿ ಈಶ್ವರ ರಾಮ ಇದೆ ಅಂತ ಹೇಳಿದ್ಯಾಕೆ ಸಿಎಂ ಸಿದ್ದರಾಮಯ್ಯನವರು? ಇದೇನು cm siddaramaiah ಧರ್ಮದ ದಾಳನ? ಇದು ಪ್ರಶ್ನೆ. ಪದೇ ಪದೇ ಹಿಂದೂಗಳೇ ಟಾರ್ಗೆಟ್ ಆಗ್ತಾ ಇರೋದು ಯಾಕೆ? ಹಿಂದೂ ಧರ್ಮ ಟಾರ್ಗೆಟ್ ಆಗ್ತಾ ಇರೋದು ಯಾಕೆ? ಸಿಎಂ ಹೇಳಿಕೆಯನ್ನ ಬ್ರಹ್ಮಾಸ್ತ್ರ ಮಾಡಿಕೊಳ್ಳುವಂತಹ ಪ್ಲಾನ್ ಅನ್ನ ವಿಪಕ್ಷಗಳು ಮಾಡ್ಕೊಳ್ತಾ ಇದೆ. ಸಿಎಂ ವಿರುದ್ಧ ಜಾತಿ ಅಸ್ತ್ರವನ್ನ ಹೂಡೋದಕ್ಕೆ ಬಿಜೆಪಿ ತಂತ್ರವನ್ನ ರೂಪಿಸಿದೆಯಂತೆ. ಹೋರಾಟದ ಬಗ್ಗೆ ನಿರ್ಧಾರ ಮಾಡೋದಕ್ಕೆ ಒಂದು ಮಹತ್ವದ ಸಭೆಯನ್ನ ಕೂಡ ಬಿಜೆಪಿ ನಾಯಕರು ಕರೆದಿದ್ದಾರೆ. ನಾಳೆ ಖಾಸಗಿ ಹೋಟೆಲ್ನಲ್ಲೇ ಬಿಜೆಪಿ ಮುಖಂಡರ ಸಭೆ ಆಗುತ್ತಂತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಹೋರಾಟ ಹೇಗಿರಬೇಕು, ಪ್ರತಿಭಟನೆಗಳು ಹೇಗಿರಬೇಕು, ನಮ್ಮ ನಡೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಈ ಸಭೆಯಲ್ಲಿ ಬಿಜೆಪಿ ನಾಯಕರು ಡಿಸೈಡ್ ಮಾಡ್ತಾರಂತೆ. ಹಂಗಂದ ಮಾತ್ರಕ್ಕೆ ಬಿಜೆಪಿ ನಾಯಕರ ಹತ್ರ ಪ್ರಶ್ನೆ ಮಾಡಕ್ಕೆ ಪ್ರಶ್ನೆಗಳು ತುಂಬಾ ಇದೆ. ಯಾಕಂದ್ರೆ ಹಿಂದೂ ಧರ್ಮದ ಬಗ್ಗೆ ಮಾತನಾಡಿದ್ರು ಅನ್ನುವಂಥ ಪ್ರಶ್ನೆನಾ ಅಥವಾ ಬೇರೆ ಧರ್ಮದ ಬಗ್ಗೆ ಅವರು ಯಾಕೆ ಮಾತಾಡ್ಲಿಲ್ಲ ಅನ್ನೋದನ್ನ ಪ್ರಶ್ನೆ ಮಾಡ್ತಿದ್ದಾರಾ? ಹಿಂದೂ ಧರ್ಮದಲ್ಲಿ ಮಾತ್ರ ಅಸಮಾನತೆ ಇದೆಯಾ ಅನ್ನೋದನ್ನ ಪ್ರಶ್ನೆ ಮಾಡ್ತಿದ್ದಾರಾ? ಬೇರೆ ಧರ್ಮದಲ್ಲಿ ಇದೆಯಲ್ಲ ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅನ್ನೋದನ್ನ ಬಿಜೆಪಿ ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ.
ಸಹಜ, ಸಂವಿಧಾನಬದ್ಧವಾಗಿ ನಾವು ನೋಡಿದ್ರೆ ಅವರವರ ವೈಯಕ್ತಿಕ ವಿಚಾರಗಳು, ಅವ್ರು ಡಿಸೈಡ್ ಮಾಡಿದ್ರೆ ಯಾವ್ದಾದ್ರೂ ಧರ್ಮಕ್ಕೆ ಹೋಗಬಹುದು, ಯಾವ್ದಾದ್ರೂ ಧರ್ಮದ ಮೇಲೆ ಪ್ರೀತಿ ತೋರಿಸಬಹುದು, ಅದ್ರ ಬಗ್ಗೆ ತಕರಾರಲ್ಲ, ಅವರ ವೈಯಕ್ತಿಕ ಅಭಿಪ್ರಾಯಗಳು. ಆದ್ರೆ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರು ಒಂದು ಧರ್ಮದ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆ ವಹಿಸಬೇಕಾಗಿತ್ತು. ಆದ್ರೆ ಯಾಕೆ ಇಂಥದ್ದೊಂದು ಮಾತನ್ನ ಸಿಎಂ ಸಿದ್ದರಾಮಯ್ಯನವರು ಆಡಿದ್ರು ಅನ್ನೋದೇ ರಾಜಕೀಯವಾಗಿ ಚರ್ಚೆ ಆಗ್ತಾ ಇರುವಂತಹ ವಿಚಾರ. ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡೋದಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಕೂಡ ಜಾಯಿನ್ ಆಗಿದ್ದಾರೆ. ಅವ್ರನ್ನ welcome ಮಾಡ್ಕೊಳ್ಳೋಣ. ಮೊದಲೇದಾಗಿ ಕಾಂಗ್ರೆಸ್ ವಕ್ತಾರ ನಾರಾಯಣ ಸ್ವಾಮಿ ಅವರು ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಅರುಣ್ ಪ್ರಸಾದ್ ಇದ್ದಾರೆ, ಕ್ರಿಶ್ಚಿಯನ್ ಮುಖಂಡರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. MD Farooq ಅವರು ಇದ್ದಾರೆ, ಮುಸ್ಲಿಂ ಮುಖಂಡರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಬಿಜೆಪಿ ವಕ್ತಾರ ಉತ್ಕರ್ಷ ಅವರು ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇನ್ನು ಜೆಡಿಎಸ್ ವಕ್ತಾರರಾಗಿ ಮಹೇಶ್ ಅವರು ಇದ್ದಾರೆ. ಮಹೇಶ್ ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ನೇರವಾಗಿ ಕಾಂಗ್ರೆಸ್ನವ್ರ ಹತ್ರ ಹೋಗ್ಬಿಡ್ತೀನಿ, ಅವರಿಂದಲೇ ಒಂದು ಕ್ಲಾರಿಟಿ ತಗೊಂಡು ಚರ್ಚೆಯನ್ನ ಪ್ರಾರಂಭ ಮಾಡೋಣ ಅಂತ. ಸರ್, ಪಕ್ಷವನ್ನ ಪಕ್ಕಕ್ಕಿಟ್ಟು ವೈಯಕ್ತಿಕವಾಗಿ ನಿಮ್ಮ ಅಭಿಪ್ರಾಯ ಮೊದಲು ನಾನು ಕೇಳಕ್ ಇಷ್ಟಪಡ್ತೀನಿ. ಹಿಂದೂ ಧರ್ಮದಲ್ಲಿ ಮಾತ್ರ ಅಸಮಾನತೆ ಇದೆಯಾ? ಆ ಕಾರಣಕ್ಕೆ ಮತಾಂತರ ಆಗ್ತಿದ್ದಾರಾ ಜನ? ಇದನ್ನ ಒಬ್ಬ ಹಿಂದೂ ಆಗಿ ತಾವು ಒಪ್ಕೊಳ್ತೀರಾ ಅನ್ನೋದು ಪ್ರಶ್ನೆ.
ಇಲ್ಲ, ನೀವು ತಾರತಮ್ಯ ಇರೋದು ನಿಜಾನ ಸುಳ್ಳ ನಾವೆಲ್ಲ ಒಂದ್ಸತಿ ಅವಲೋಕನ ಮಾಡ್ಕೊಳ್ಳೋಣ. ನಮಗೆ ಬೆಳಗ್ಗೆ ಎದ್ರೆ ಸಾಯಂಕಾಲ ಆದರೆ 24 ಗಂಟೆಯಲ್ಲಿ ಎಷ್ಟೋ ಸಾವಿರಾರು ಕೇಸುಗಳು ಈ ಥರ ಈ ದೇಶದಲ್ಲಿ ನಡೀತಾ ಇದೆ ತಾರತಮ್ಯದ ಪರವಾಗಿ.
ಹ್ಮ್
ಆ ಮುಖ್ಯಮಂತ್ರಿ ಒಂದು ಸ್ಥಾನದಲ್ಲಿರೋರು ಈ ತಾರತಮ್ಯನ ಅವರೇ ಅನುಭವಿಸಿದ್ದಾರೆ.
ಹ್ಮ್
ಅವರು ಸುಮಾರು ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ.
ಹ್ಮ್
ಅದನ್ನ ತೀರ್ಸೋದಕ್ಕೆ, ಅದನ್ನ ನಿವಾರಣೆ ಮಾಡೋದಕ್ಕೆ ಬಹಳ ಒಳ್ಳೆ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಆ ಆಧಾರದ ಮೇಲೆ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿಗಳು ನಮ್ಮ ದೇಶದಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ತಾರತಮ್ಯಗಳಿರೋದ್ರಿಂದ ಅವರು ಬೇರೆ ಧರ್ಮಗಳಿಗೆ ಹೋಗ್ತಾ ಇದ್ದಾರೆ.
ಹ್ಮ್
ಅಂದ್ರೆ ಅದರ ಅರ್ಥ ನಮ್ಮಲ್ಲಿರ್ತಕ್ಕಂಥ ತಾರತಮ್ಯ ನಿವಾರಣೆ ಮಾಡಿಕೊಂಡು
ನನ್ನ ನೇರ ಪ್ರಶ್ನೆ ಹಾಗಿದ್ರೆ ಹಿಂದೂ ಧರ್ಮದಲ್ಲಿ ಮಾತ್ರ ಅಸಮಾನತೆನಾ, ಬೇರೆ ಧರ್ಮದಲ್ಲಿ ಇಲ್ವಾ ಅನ್ನೋದು ನನ್ನ ಪ್ರಶ್ನೆ.
ನಾವು ಯಾರು ನಮ್ಮ ಮನೆಯಲ್ಲಿ ಫಸ್ಟ್ ಏನಿದೆ ಅನ್ನೋದನ್ನ ನಾವು ಚರ್ಚೆ ಮಾಡಬೇಕು.
ನೀವು ಹಿಂದೂ, ನಾನು ಅದಕ್ಕೆ ಹೇಳಿದೆ ಪಕ್ಷ ಪಕ್ಕಕ್ಕಿಟ್ಟು ಹೇಳಿ ಸರ್.
ಹೌದು, ಹೌದು ನೋಡಿ, ನಾನು ವೈಯಕ್ತಿಕವಾಗಿ
ವೈಯಕ್ತಿಕ ನಿಲುವೇನು? ಸಮರ್ಥನೆ ಮಾಡ್ಕೊಳ್ತೀರಾ, ಒಪ್ಕೊಳ್ತೀರಾ ಅಸಮಾನತೆ ಇದೆ ಅನ್ನೋದನ್ನ?
ವೈಯಕ್ತಿಕವಾಗಿ ಮಾತಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ನಮ್ಮ ಮನೆಯಲ್ಲಿ ಏನ್ ತಾರತಮ್ಯ ಅನ್ನೋದು ನಮ್ಗೆ ಗೊತ್ತಿದೆ, ನಾವು ಅನುಭವಿಸಿದ್ದೀವಿ.
ಹ್ಮ್
ಮುಖ್ಯಮಂತ್ರಿ ಅನುಭವಿಸಿದ್ರೆ, ನಾನು ಕೋಲಾರ ಜಿಲ್ಲೆಯಿಂದ ಬಂದಿದ್ದೀನಿ, ನಾನು ಏನು ಅಂತ ನಾನು ಅನುಭವಿಸಿದ್ದೀನಿ. ನಾನು MSc journalism ಮಾಡಿದ್ದೀನಿ.
ಹ್ಮ್
ಆದ್ರೆ ನಾನು 1ನೇ ಕ್ಲಾಸಿಂದ MSc ಮಾಡೋವರೆಗೆ ಏನೇನು ಕಷ್ಟ ತಾರತಮ್ಯ ಸಮಾಜದಲ್ಲಿದೆ, ಧರ್ಮದಲ್ಲಿದೆ, ಅದು ನನ್ನ ಮೇಲೆ ಏನು ಪರಿಣಾಮ ಬೀರ ನನ್ಗೆ ಗೊತ್ತಿದೆ.
ಹ್ಮ್
ಆದ್ರೆ ಆ ಗೊತ್ತಿದೆ ಅಂತೇಳಿ ನಾವು ಸಾರಾಸಟ್ಟಾಗಿ ವಿರೋಧ ಮಾಡ್ತಾ ಇಲ್ಲ. ತಾರತಮ್ಯಗಳಿದೆ, ಅದ್ರ ಅರ್ಥ ಮಾಡ್ಕೊಳ್ಳಿ. ತಾರತಮ್ಯ ನಮ್ಮ ಹತ್ರ ಕೆಲವು ನ್ಯೂನ್ಯತೆಗಳಿದಾವೆ, ಅದನ್ನ ಸರಿ ಮಾಡ್ಕೊಂಡು ಹೋದ್ರೆ ಬಹುಶಃ ನಮ್ಮ ಧರ್ಮಕ್ಕೆ ಒಳ್ಳೆ ಭವಿಷ್ಯ ಇದೆ, ನಮ್ಮ ಧರ್ಮ ಬಹಳ ಉಜ್ವಲ ಆಗಿರುತ್ತೆ ಅನ್ನೋ ಆಧಾರದ ಮೇಲೆ ನಮ್ಮ ಮುಖ್ಯಮಂತ್ರಿ ಹೇಳಿದ್ದಾರೆ.
ನೀವ್ ಹೇಳೋದನ್ನ ನಾನು ಕೂಡ ಒಪ್ಕೊಳ್ತೀನಿ. ಅಸಮಾನತೆ ಬಗ್ಗೆ ನಾವು ಚರ್ಚೆ ಮಾಡೋಣ ಸರ್, ತಾರತಮ್ಯ ಇದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಆದ್ರೆ ನನ್ನ ಪ್ರಶ್ನೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ವೈ ಹಿಂದೂ ಧರ್ಮ ಯಾಕೆ ಪದೇ ಪದೇ ಆ ವಿಚಾರಗಳು ಪ್ರಸ್ತಾಪ ಆಗ್ತಾ ಇದೆ ಅಂತ, ಅದನ್ನೇ ಯಾಕೆ ಪ್ರಸ್ತಾಪ ಮಾಡ್ಬೇಕು, ಬೇರೆ ಧರ್ಮ ಯಾಕೆ ಪ್ರಸ್ತಾಪ ಮಾಡಲ್ಲ ಅನ್ನೋದು ನನ್ನ ಪ್ರಶ್ನೆ.
ಇಲ್ಲ, ನಮಗೆ ನಾವಿರುತ್ತ ಈಗ ನೋಡಿ ಮೇಡಮ್, ನಾವು ನಮ್ ಧರ್ಮ ನಮ್ಮ ಮನೆ ನಮ್ಗೆ ಗೊತ್ತಿದೆ ಹೆಚ್ಚಿಗೆ.
ಅದನ್ನ ಕೇಳ್ಬಿಡೋಣ ಬಿಡಿ, ಪಕ್ಕಕ್ಕಿದಾರಲ್ಲ. ಓಕೆ, ಕ್ರಿಶ್ಚಿಯನ್ ಮುಖಂಡರು ಕೂಡ ಇದ್ದಾರೆ sir.
ಬೇರೆ ದೂರ ಇದೆ, ಯಾರು ರಿಸರ್ಚ್ ಮಾಡಿಲ್ಲ. ನಾವು ರಿಸರ್ಚ್, ಅಂಬೇಡ್ಕರ್ ಒಬ್ಬರೇ ಈ ದೇಶದಲ್ಲಿ ರಿಸರ್ಚ್ ಮಾಡಿರೋದು.
Okay
ಹಿಂದೂ ಧರ್ಮನ research ಮಾಡಿ ಕೊನೆಯಲ್ಲಿ ಹಿಂದೂ ಆಗಿ ಸಾಯೋದಿಲ್ಲ ಅಂತ ಅವ್ರು ಆಯ್ಕೆ ಮಾಡ್ಕೊಂಡ್ರು.
okay okay
ಆದ್ರೆ ನಾವ್ಯಾರು ರಿಸರ್ಚ್ ಮಾಡಲಿ, ಇನ್ನೂ ಒದ್ಲಾಡ್ತಾ ಇದೀವಿ. ಅದ್ರಲ್ಲಿ ಮುಖ್ಯಮಂತ್ರಿ ಕೂಡ ಒಬ್ರು ಸೇರಿದ್ದಾರೆ. ಆ ತಾರತಮ್ಯ ಇರೋದನ್ನ ಒಪ್ಕೊಂಡು ದಯವಿಟ್ಟು ಹಿಂಗಿದೆ, ನಮ್ಮ ಧರ್ಮದಲ್ಲಿ ಸ್ವಲ್ಪ ನ್ಯೂನತೆಗಳನ್ನ ಸರಿ ಮಾಡ್ಕೊಂಡ್ರೆ ಬಹುಶಃ ಮುಂದೆ ಉತ್ತಮ ಆಗುತ್ತೆ ಅಂತ ಹೇಳಿದ್ದಾರೆ ಅವ್ರು.
ಸರಿ ಮಾಡ್ಕೊಳ್ಬೇಕು ಅಂತ ಅವ್ರು ಸ್ಟೇಟ್ಮೆಂಟ್ ಕೊಡ್ಲಿಲ್ಲ, ಅದಕ್ಕೆ ಮತಾಂತರ ಆಗ್ತಿದ್ದಾರೆ ಅಂತ ಹೇಳಿದ್ದು.
ಹೌದು, ಮತಾಂತರ ಏನು ಇವತ್ ಮೇಡಮ್, ಮತಾಂತರ ನೋ ಮತಾಂತರ ಇವತ್ತಾಗ್ತಾ ಇಲ್ಲ, ಶತಮಾನಗಳಿಂದ ಮತಾಂತರ ಆಗ್ತಾ ಇದೆ.
ಮತಾಂತರ ಆಗೋದ್ರ ಬಗ್ಗೆ ಯಾಕೆ ಚರ್ಚೆ ಆಗಬೇಕು? ನೀವು ಮತಾಂತರ ಆಗಿ ಅಂತ ಹಾಗಾದ್ರೆ ಪ್ರವೋಕ್ ಮಾಡ್ತಿದ್ದೀರಾ ಜನರನ್ನ ಅನ್ನೋದು ಪ್ರಶ್ನೆ ಆಗ್ತಾ ಇದೆ.
ಈಶಾನ್ಯ ರಾಜ್ಯಗಳು ಎಷ್ಟು ಪರ್ಸೆಂಟ್ ಇದೆ?
ಅವ್ರ ವೈಯಕ್ತಿಕ ನಿರ್ಧಾರ ಸರ್, ನಾನು ಆಗ್ಲೇ ಹೇಳ್ದೆ, ಸಂವಿಧಾನದಲ್ಲಿ ಅದೆಲ್ಲದಕ್ಕೂ ಕೂಡ ಅವಕಾಶ ಇದೆ ಅಂತ ಆಗ್ಲೇ ಹೇಳ್ದೆ.
10ರಿಂದ 15 ಅದನ್ನೇ ಹೇಳ್ತಾ ಇರೋದು. ಯಾಕೆ ಈಗ ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಮತಾಂತರ ಯಾಕೆ ಆಗ್ತಾ ಇದ್ದಾರೆ, ಅದಕ್ಕೆ ಕಾರಣ ಏನಂತ ಮನದಟ್ಟು ಮಾಡ್ಕೊಂಡು ಅದಕ್ಕೆ ವಿಷಯನ ಸಮಾಜದ ಮುಂದಿಟ್ಟಿದ್ದಾರೆ.
ಓಕೆ ಸರ್, ಈಗ ಕ್ವಿಕ್ ಆಗಿ ಒಂದು ರಿಯಾಕ್ಷನ್ ಕೊಡಿ. ನೀವು ಇದನ್ನ ವೈಯಕ್ತಿಕವಾಗಿ ಪಕ್ಷವನ್ನ ಬಿಟ್ಟು ಈ ನಿಲುವನ್ನ ಒಪ್ಕೊಳ್ತೀರಾ?
ಮೇಡಮ್, ನಾನು ಮೊದಲನೇ ಪದ ಹೇಳಿದೆ, ನಮ್ಮ ಧರ್ಮದಲ್ಲಿ ನ್ಯೂನತೆಗಳಿದ್ದಾವೆ, ಅದ್ರಲ್ಲಿ ಅನುಭವ, ಅದನ್ನ ಅನುಭವಿಸಿರೋರು ನಾವು, ಅದ್ರಲ್ಲಿ ಏನ್ ಸಂಶಯ ಇಲ್ಲ.
ಅಸಮಾನತೆ ಇದೆ ಅನ್ನೋದನ್ನ ಒಪ್ಕೊಳ್ತೀರಾ? ಒಪ್ಕೊಳ್ತೀರಾ ಅಲ್ವಾ? ಓಕೆ, ವಾಪಸ್ ಬರ್ತೀನಿ ಸರ್, ವಾಪಸ್ ಬರ್ತೀನಿ. ಓಕೆ ಓಕೆ,
ಆದ್ರೆ ಸರ್ ಮಾಡ್ಕೊಂಡು ಹೋಗ್ಬೇಕನ್ನೋ ಉದ್ದೇಶದಿಂದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಅರುಣ್ ಪ್ರಸಾದ್ ಅವರು, ನಿಮ್ ರಿಯಾಕ್ಷನ್ ಏನು? ನಿಮ್ಮಲ್ಲಿ ಎಲ್ಲವೂ ಕೂಡ ಸರಿ ಇದೆಯಾ ಅನ್ನೋದು ಪ್ರಶ್ನೆ. ಈಗ ಕ್ರಿಶ್ಚಿಯನ್ ಅಂತ ನೋಡಿದಾಗ ಎಲ್ಲವೂ ಕೂಡ ಸರಿ ಇದೆಯಾ, ಎಲ್ಲೂ ಕೂಡ ತಾರತಮ್ಯಗಳಿಲ್ವಾ, ಅಸಮಾಧಾನಗಳಿಲ್ವಾ ಅನ್ನೋದು ಪ್ರಶ್ನೆ. ಅದ್ರ ಬಗ್ಗೆ ತಮ್ಮ ರಿಯಾಕ್ಷನ್ ಏನು?
ಈಗ ನೋಡಿ, ಇವಾಗ ಮುಖ್ಯ ಒಂದು ಏನಂದ್ರೆ ಕ್ರಿಶ್ಚಿಯನ್ಸಲ್ಲಿ ಓಕೆ ಆದಿ ದ್ರಾವಿಡ ಅಂತೇಳಿದ್ದು, ಕ್ರಿಶ್ಚಿಯನ್ ಏಡಿ ಏಡಿ ಕ್ರಿಶ್ಚಿಯನ್ ಏಡಿ ಅಂತೇಳಿ ಇತ್ತು. ಏನು ಇವಾಗ ಸುಮಾರು ಜನ ಕ್ರಿಶ್ಚಿಯನ್ಸಲ್ಲಿ ಇದು ಶೆಡ್ಯೂಲ್ ಕ್ಯಾಸ್ಟು ಶೆಡ್ಯೂಲ್ ಟ್ರೈಬಲ್ ಇರೋರೆಲ್ಲ ಕ್ರಿಶ್ಚಿಯಾನಿಟಿನ ಒಪ್ಕೊಂಡಿದ್ರು. ಅವ್ರನ್ನ ಅವ್ರೇನಾಗ್ತಿತ್ತು, ಕ್ರಿಶ್ಚಿಯನ್ ಏಡಿ ಅಂತೇಳಿ. ನಾನು ಇವಾಗಲ್ಲ 1956 55 ನಮ್ಮ ತಂದೆದೇ ನಾನು ಇದು ನೋಡಿದಾಗ ಯಾವುದು ಕ್ಯುಮುಲೇಟಿವ್ ರೆಕಾರ್ಡ್ ಮದ್ರಾಸಲ್ಲಿ ಕೃಷ್ಣಗಿರಿಯಲ್ಲಿ ಕನ್ಕಾಡಿ ಹೈಸ್ಕೂಲಲ್ಲಿ ಓದಿದ್ದು, ಕ್ರಿಶ್ಚಿಯನ್ ಏಡಿ ಅಂತೇಳಿದೆ.
ಹ್ಮ್ ಹ್ಮ್
ಇವಾಗ ಆದಿ ದ್ರಾವಿಡ. ಇವಾಗ ಸುಮಾರು ಜನ ಕ್ರಿಶ್ಚಿಯನ್ ಇದರಿಂದ ಆದಿ ದ್ರಾವಿಡರು ಕ್ರಿಶ್ಚಿಯನ್ಗೆ ಒಪ್ಕೊಂಡಿರೋರನ್ನ ಇವಾಗ ತೆಗೆದಾಕಿದ್ದಾರೆ.
ಹ್ಮ್
ಸೊ ಇದರಲ್ಲಿ ಸುಮಾರು ಜನಕ್ಕೆ ಅಸಮಾಧಾನ ಆಗ್ತಾಯಿದೆ.
ಹ್ಮ್
ಯಾಕಂದರೆ ಒಂದು ಬಂದು ಸಂವಿಧಾನದಲ್ಲಿ ಆರ್ಟಿಕಲ್ 25 ತಗೊಂಡ್ರೆ ಯಾವುದೇ ರಿಲಿಜನ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು ಅಂತೇಳಿದೆ.
ಹ್ಮ್
So nobody can snatch the what is the power given in the article.
ಒಟ್ಟಲ್ಲಿ ನಿಮ್ಮಲ್ಲೂ ಕೂಡ ಅಸಮಾನತೆಗಳಿದೆ ಅಂತ ಒಪ್ಕೊಳ್ತಾ ಇದ್ದೀರಿ.
ಇವಾಗ ಅಸಮಾನ ಅಂದರೆ ಇದೆ. ಇವಾಗ ಇದು ಇವರು ಇವಾಗ 1950 ಗೆಜೆಟಲ್ಲಿ ಏನು ಮಾಡಿದ್ದಾರೆ, ಓಕೆ ಇದು ಹಿಂದೂ ಇಲ್ಲ ಅಂತಂದರೆ ಓಕೆ ಅವ್ರಿಗೆ SC STಯಿಂದ ತೆಗೆದಾಕ್ಬಿಡ್ತೀವಿ ಅಂತೇಳಿ ಇದು ಮಾಡ್ತಾ ಇದ್ದಾರೆ.
ಓಕೆ. ಹ್ಮ್
ಮತ್ತು ಸರ್ಕಾರದಲ್ಲೇ ಯಾಕಪ್ಪ 1950ಯಲ್ಲಿ ಗೆಜೆಟ್ ಅದು ನನ್ನ ಪ್ರಶ್ನೆ ಇಷ್ಟೇ, why were you putting Christian AD, allowing that Christian AD to put?
ಹ್ಮ್ Hmm so ಅದು ಕೂಡ ಸಮಸ್ಯೆ ಆಗ್ತಾ ಇದೆ ನಿಮ್ಮಲ್ಲಿ ಅಂತ.
ಇದು ಕಾಂಗ್ರೆಸ್ ಸರ್ಕಾರನೇ ಇತ್ತಲ್ರಿ ಅವಾಗ 1950ಯಲ್ಲಿ ಗೆಜೆಟ್ ಮಾಡಿದಾಗ ಯಾರ್ರೀ ಸರ್ಕಾರ ಇದ್ದಿದ್ದು?
ಓಕೆ ಓಕೆ, ಹಾ,
1950ಯಲ್ಲಿ whose government was there?
Okay, ವಾಪಸ್ ಬರ್ತೀನಿ ಅರುಣ್ ಪ್ರಸಾದ್ ಅವರೇ. ನಿಮ್ಮಲ್ಲೂ ಇದೆ ಅಂತ ನೀವು ಒಪ್ಕೊಳ್ತಾ ಇದ್ದೀರಿ, ಆ ಸಮಸ್ಯೆಗಳನ್ನ ನಾವು ಕೂಡ ಫೇಸ್ ಮಾಡ್ತಿದ್ದೀವಿ ಅಂತ. MD Farooq ಅವ್ರನ್ನ ಮಾತನಾಡಿಸ್ಲೇಬೇಕು. ಫಾರೂಕ್ ಸರ್, ಹೇಗೆ welcome ಮಾಡ್ಕೊಳ್ತಿದ್ದೀರಾ CM ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟ್ ಅನ್ನ? ಬಹಳ ಖುಷಿಯಾಗಿದೆಯಾ? ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ದಾರೆ, ನಮ್ಮ ಧರ್ಮದ ಬಗ್ಗೆ ಮಾತಾಡಿಲ್ಲ ಅಂತ ಹೆಂಗ್ ನೋಡ್ತಿದ್ದೀರಿ CM ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟ್ ಅನ್ನ ಅಂತ?
ನೋಡಿ ಮೇಡಮ್, <clears throat> ಎಲ್ಲದಕ್ಕಿಂತ ಮೊದಲನೇದಾಗಿ ನನ್ನ ರಿಯಾಕ್ಷನ್ ಏನಂದರೆ, ನಾನು ಹಿಂದೂ, ನಾನು ಮುಸ್ಲಿಮ್ಸು, ನಾನು ಕ್ರಿಶ್ಚಿಯನ್ಸು ಅಥವಾ ಬೇರೆ ಧರ್ಮಕ್ಕೆ ನಾನು ಸೇರಿರೋದ್ಕಿಂತ ಮಾನವತೆಗೆ ನಾನು ಸೇರಿದ್ದೀನ ಅಂತ ಫಸ್ಟು ನಾವು ನೋಡಬೇಕು.
ಹಾ ಕರೆಕ್ಟ್, ಎಕ್ಸಾಕ್ಟ್ಲಿ, ಹೌದು ಹೌದು.
ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಹೇಳ್ತಾ ಇರ್ಬೋದು ಸಿದ್ದರಾಮಯ್ಯ ಅವರು ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ದಾರೆ, ನಮ್ಮ ಧರ್ಮದ ಬಗ್ಗೆ ಬಂದಿಲ್ಲ ಅಂತ. ಇನ್ನೊಂದು ಪ್ರಶ್ನೆ ನೀವು ಅರುಣ್ ಅವ್ರು ಕೇಳಿದ್ರೆ ನಿಮ್ಮ ಧರ್ಮದಲ್ಲಿ ಈ ಥರ ಇದಾ ಅಂತ ಹೇಳ್ಬಿಟ್ಟು, ಪ್ರತಿ ಒಂದು ಧರ್ಮದಲ್ಲೂ ಇದೆ.
ಅಸಮಾನತೆ ಇದೆ.
ಒಂದು ನಿಮಿಷ ಹೇಳ್ತೀನಿ ನೋಡಿ, ಒಂದು ಗಾದೆನೇ ಇದೆ ದೊಡ್ಡವ್ರದ್ದು, ನೀರಿಗೆ ಪಾಚಿ ವೈರಿ, ಜಾತಿಗೆ ಜಾತಿ ವೈರಿ ಅಂತಾರೆ.
ಓಕೆ. ಎಕ್ಸಾಕ್ಟ್ಲಿ.
ಸತ್ಯವಾದ ಮಾತಿದು. ಯಾಕಂದ್ರೆ ಅವರ ಅನುಭವಗಳನ್ನ ಅವ್ರು ಹಂಚ್ಕೊಂಡಿರೋದು. ನಾವು ಗಾದೆ ಪ್ರಕಾರ ನಾವು ಕೇಳ್ತೀವಿ, ಅದು ಕೇಳೋದಕ್ಕೆ ಒಂದು ಸಿಂಪಲ್ ಆಗಿ ಒಂದು ಡೈಲಾಗ್ ತರ ಕಾಣಿಸುತ್ತೆ, ಆದ್ರೆ ಅದು ಸತ್ಯವಾದ ಮಾತು.
ಕರೆಕ್ಟ್.
ನಮ್ಮ ಮುಸ್ಲಿಮ್ಸ್ ಇದರಲ್ಲೂ ಅಷ್ಟೇ. ಇವಾಗ ನೋಡಿ, ರೀಸೆಂಟ್ ಆಗಿ ನಾನು ಹೇಳ್ಬಾರ್ದು, ಒಂದು ಯಾವುದೋ ಒಂದು ಇನ್ಸಿಡೆಂಟ್ ಆಯ್ತು XYZ. ಅವಾಗ ಆದಾಗ ಇವ್ರು ಶಿಯಾ, ಇವ್ರು ಸುನ್ನಿ, ಇವ್ರು ಅದು, ಇವ್ರು ಇದು. ನಾನು ಹೇಳೋದು, ನಾವು ಯಾವುದು ಅಪ್ಲಿಕೇಶನ್ ಹಾಕಿ ಹುಟ್ಟಿಲ್ಲ ಮೇಡಮ್.
ಕರೆಕ್ಟ್.
ಹುಟ್ಟಿದೀವಿ, ದೇವ್ರು ಹುಟ್ಟಿಸಿದ್ದಾರೆ. ನಮ್ಮ ತಂದೆ ತಾತ ಮುತ್ತಾತ ಏನದನ್ನ ಪಾಲನೆ ಮಾಡ್ಕೊಂಡು ಹೋಗ್ತೇವೆ ಅದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೆ ಪ್ರತಿಯೊಂದು ಧರ್ಮದಲ್ಲೂ ಒಂದೇ ಒಂದು ಮಾತೇನಿದೆ ಅಂದ್ರೆ, ಬೇರೆ ಧರ್ಮಕ್ಕೆ ಧಕ್ಕೆ ಬರೋ ಥರ ದಯವಿಟ್ಟು ಮಾತಾಡಬೇಡಿ, ಮಾನವೀಯತೆಯನ್ನ ಕಾಪಾಡ್ಕೊಂಡು ಹೋಗಿ.
ಮೋಸ್ಟ್ಲಿ CM ಸಿದ್ದರಾಮಯ್ಯನವರು ಹೇಳಿರೋ ಸ್ಟೇಟ್ಮೆಂಟ್ ಅವ್ರು ಎಷ್ಟು ಅಚ್ಚುಕಟ್ಟಾಗಿ ಹೇಳಿದ್ರು ಅಂದ್ರೆ ಮತ್ತೊಂದು ಸಾರಿ ನಂಗೆ ನೆನಪಾಗುತ್ತೆ. ನಮ್ದು ಜಾತ್ಯತೀತ ರಾಷ್ಟ್ರ ಅಂತ ಹೇಳ್ತೀವಿ, ಎಲ್ಲ ಧರ್ಮಗಳು ಒಗ್ಗೂಡಿ ನಾವು ಸಹಬಾಳ್ವೆಯನ್ನ ನಡೆಸ್ತೀವಿ, ನಾವೆಲ್ಲ ಒಗ್ಗಟ್ಟು ಅನ್ನೋದನ್ನ ನಾವು ತೋರಿಸ್ತೀವಿ. ಯಾಕೆ ಪದೇ ಪದೇ ಜಾತಿ, ಸಮುದಾಯ, ಧರ್ಮ ವಿಚಾರಗಳನ್ನ ತಂದು ವಿಷ ಬೀಜ ಬಿತ್ತೋ ಕೆಲಸಗಳನ್ನ ಜನನಾಯಕರಾಗಿ ನೀವು ಮಾಡ್ತೀರಿ ಅನ್ನೋದು ನಮ್ಮ ಪ್ರಶ್ನೆ ಆಗ್ತಾ ಇದೆ. ನೇರವಾಗಿ ಬಿಜೆಪಿಯವ್ರ ಹತ್ರ ಹೋಗೋಣ. ಉತ್ಕರ್ ಸರ್, ಹೇಗೆ welcome ಮಾಡ್ಕೊಳ್ತಿದ್ದೀರಾ? ಹೇಗೆ ಆಲ್ರೆಡಿ ವಿರೋಧಗಳು ವ್ಯಕ್ತವಾಗ್ತಾ ಇದೆ, ಪ್ರತಿಭಟನೆಗಳು ವ್ಯಕ್ತವಾಗ್ತಾ ಇದೆ, ಹಂಗಂತ ಮಾತ್ರಕ್ಕೆ ನಿಮ್ಮ ಹತ್ರನೂ ಒಂದು ಪ್ರಶ್ನೆ ಇದೆ. ಅದಕ್ಕೂ ಮುಂಚೆ CM ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟ್ ಬಗ್ಗೆ ಒಂದು ರಿಯಾಕ್ಷನ್ ಕೊಟ್ಬಿಡಿ ಸರ್.
ನೋಡಿ ಮೇಡಮ್, ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ತುಷ್ಟೀಕರಣ ರಾಜಕೀಯ ಅನ್ನುವಂಥ ತಾಂಡವಾಡ್ತಾ ಇದೆ.
ಹ್ಮ್
ಇವತ್ತು ಸಿದ್ದರಾಮಯ್ಯನವರು ಒಬ್ಬ ಮುಖ್ಯಮಂತ್ರಿಯಾಗಿ ಓಪನ್ ಆಗಿ ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಅಂತಂದ್ರೆ ಇದಕ್ಕಿಂತ ಅಪ್ರಬುದ್ಧ ಒಂದ್ ರೀತಿಯ ಹಾಸ್ಯಾಸ್ಪದ ಸಂಗತಿ ಬೇರೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಇವರೆಲ್ಲ ಮಾತಾಡ್ತಾರೆ, ಈಗ ಹೇಗಾಯ್ತು ಅಂದ್ರೆ ಸಮಾಜದಲ್ಲಿ ಪರಿಸ್ಥಿತಿಗಳು ಹೇಗಾಗ್ತಿದೆ ಅಂತಂದ್ರೆ ಭಯೋತ್ಪಾದನೆಗೆ ಧರ್ಮ ಇಲ್ಲ ಅಂತಂದ್ರೆ ತಪ್ಪು ಯಾರೇ ಮಾಡಿದ್ರು ತಪ್ಪು ಅಂತ ಹೇಳುವಂಥದ್ದು.
ಹ್ಮ್
ಈ ರೀತಿಯ ಸ್ಟೇಟ್ಮೆಂಟ್ಗಳೇನಿದೆ ಅಲ್ವಾ, ಇದನ್ನ ಯಾರು ಕೂಡ ಜನ ಇವತ್ತು ಒಪ್ಪಕ್ ತಯಾರಿಲ್ಲ.
ಹ್ಮ್
ಜನಕ್ಕೆ ಇವತ್ತು ಗೊತ್ತಾಗ್ತಾ ಇದೆ ಹಿಂಸೆ ಅನ್ನುವಂಥದ್ದು, ಕ್ರೌರ್ಯ ಅನ್ನುವಂಥದ್ದು ಯಾರಲ್ಲಿದೆ, ಯಾರು ಮಾಡ್ತಾ ಇದ್ದಾರೆ ಅಂತ. ಇವತ್ತು ನೀವು ಮತಾಂತರದ ಬಗ್ಗೆ ಸಿದ್ದರಾಮಯ್ಯನವರು ಬಹಳಷ್ಟು ಮಾತಾಡಿದ್ರು, ಜಾತ್ಯತೀತ ರಾಷ್ಟ್ರ, ಅಸಮಾನತೆ ಇದೆ ಅಂತ.
ಹ್ಮ್
ಈಗ ನಾನು ಒಂದಷ್ಟು ಉದಾಹರಣೆ ಕೊಡಕ್ ಇಷ್ಟಪಡ್ತೀನಿ. ನಮ್ ಪ್ರಶ್ನೆ ಇರೋದು ಇದ್ರಲ್ಲೇ.
ಹ್ಮ್ ಹ್ಮ್
ಬೆಳಗಾವಿ ಸೌದತ್ತಿ ತಾಲೂಕ್ನಲ್ಲಿ ಒಬ್ಬ ದಲಿತ ಮಹಿಳೆಯನ್ನ ಅಪಹರಿಸಿ ಬಲಾತ್ಕಾರವಾಗಿ ಇಸ್ಲಾಮಕ್ಕೆ ಕನ್ವರ್ಟ್ ಮಾಡ್ತಾರೆ.
ಹ್ಮ್
ಕೊಪ್ಪಳ ಜಿಲ್ಲೆಯ ಕಾರಟಗಿಯಲ್ಲಿ ಒಬ್ಬ ಮತ್ತೊಂದು ದಲಿತ ಸಮುದಾಯದ ಒಬ್ಬ ಮಹಿಳೆ ಮತ್ತು ಪುತ್ರನನ್ನ ಒಬ್ಬ ಪಾದ್ರಿ ಬಲಪ್ರಯೋಗದಿಂದ ಕ್ರೈಸ್ತ ಸಮುದಾಯಕ್ಕೆ ಕನ್ವರ್ಟ್ ಮಾಡ್ತಾರೆ. ಹೊಸದುರ್ಗದಲ್ಲಿ ಫಾರ್ಮಲ್ MLA ತಾಯಿಯನ್ನೇ ಕೂಡ ಕನ್ವರ್ಷನ್ ಮಾಡಿದೆ ಅನ್ನುವಂತ ಆರೋಪ ಕೇಳಿಬರುತ್ತೆ.
ಹ್ಮ್
ದಕ್ಷಿಣ ಕನ್ನಡ ಜಿಲ್ಲೆಯ ಕೊನಲು ಗ್ರಾಮದಲ್ಲಿ ಪ್ರಾರ್ಥನಾ ಸಭೆ, ಕ್ರಿಶ್ಚಿಯನ್ರ ಪ್ರಾರ್ಥನಾ ಸಭೆಯಲ್ಲಿ ಕನ್ವರ್ಷನ್ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪ ಕೇಳಿಬರುತ್ತೆ. ಜನರನ್ನ ಮಾತಾಡ್ಸಿದಾಗ ನಮ್ಮನ್ನ ಕನ್ವರ್ಟ್ ಮಾಡಿದ್ದಾರೆ, ನಮ್ಮ ಇದೆ ಅಂತ ನಮ್ಮ ಕೇಳಿ ಒಂದ್ ನಿಮಿಷ, let me forcible ಇದನ್ನೇ
ಅಲ್ಲ ಉತ್ಕರ್ ಸರ್, ಈಗ ಮತಾಂತರ ನೀವು forcible ಮತಾಂತರ ಮಾಡಿದ್ರೆ ಅದು ಕಾನೂನು ಪ್ರಕಾರ ಅಪರಾಧ, ಅವ್ರಿಗೆ ಶಿಕ್ಷೆ ಆಗುತ್ತೆ, ಅವ್ರಿಗೆ ಶಿಕ್ಷೆ ಆಗುತ್ತೆ.
ನಾವ್ ಹೇಳ್ತಿರೋಂಥದ್ದು ಇದನ್ನೇ ಫೋರ್ಸಿಬಲ್ ಕನ್ವರ್ಷನ್ ಅನ್ನೇ ಮಾಡ್ತಾ ಇದ್ದಾರೆ ಅನ್ನೋದು ನಾವು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು.
ಹಾ
ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಈ ರೀತಿ ಹೇಳಿಕೆಗಳನ್ನು ಕೊಟ್ರೆ ಈ ಯಾರು ಬಲಾತ್ಕಾರದಿಂದ ಮತಾಂತರವನ್ನ ಮಾಡ್ತಾರೆ ಅವ್ರಿಗೆ ಇನ್ನಷ್ಟು ಪುಷ್ಟಿ ಸಿಗುತ್ತೆ.
ಹ್ಮ್ ಹ್ಮ್
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಮತಾಂತರ ಎನ್ನುವಂತ ಕಾನ್ಸೆಪ್ಟ್ ಆಗ್ಲಿ, ಮತಾಂತರ ಎನ್ನುವಂತ ನಂಬಿಕೆ ನಮ್ಮ ಹಿಂದೂ ಧರ್ಮದಲ್ಲಿ ಇಲ್ಲ.
ಹ್ಮ್ ಹ್ಮ್
ಹಿಂದೂ ಧರ್ಮ ಯಾವತ್ತೂ ಅದಕ್ಕೆ ಆಸ್ಪದ ಕೊಡೋದಿಲ್ಲ. ಆ ರೀತಿ ಮತಾಂತರ ಮಾಡಂಗಿದ್ದಿದ್ರೆ ಇವತ್ತು ಬೇರೆ ರೀತಿಯ ಘಟನೆಗಳಾಗ್ತಾ ಇತ್ತು ಸಮಾಜದಲ್ಲಿ. ಸೊ ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯ ನಿಲುವೇನು ಅಂತಂದ್ರೆ, ಯಾರು ಈ ರೀತಿ ಮತಾಂತರವನ್ನ ಮಾಡ್ತಾ ಇದ್ದಾರೆ ಇವರೆಲ್ಲ ಕೂಡ ಧರ್ಮದ್ರೋಹಿಗಳು. ಇಂಥ ಧರ್ಮದ್ರೋಹಿಗಳಿಗೆ ಯಾಕೆ ಮುಖ್ಯಮಂತ್ರಿಗಳು ಪದೇ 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 ಈ ತುಷ್ಟೀಕರಣದ ರಾಜಕೀಯಕ್ಕೆ ಯಾಕೆ ಇವ್ರು ಮಹತ್ವ ಕೊಡ್ತಾರೆ ಅನ್ನುವಂಥದ್ದೇ ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು.
ವಾಪಸ್ ಕಾಂಗ್ರೆಸ್ನವ್ರ ಹತ್ರ ಹೋಗೋಣ.
ಒಂದೇ ಒಂದು ಪ್ರಶ್ನೆ,
ಹೇಳಿ,
ಹೇಳಿ ಹೇಳಿ ಸರ್, ಹೇಳಿ ಹೇಳಿ.
ಒಂದ್ ನಿಮಿಷ, ತಮಗೊಂದೇ ಒಂದು ಪ್ರಶ್ನೆ. ತಾವು ಹೇಳಿದ್ರೆ ಮುಸ್ಲಿಮ್ಸ್ ಅಲ್ಲಿ, ಒಂದ್ ನಿಮಿಷ ಮೇಡಮ್, ಮುಸ್ಲಿಮ್ಸ್ ಅಲ್ಲಿ ಕ್ರಿಶ್ಚಿಯನ್ಸ್ ಅಲ್ಲಿ ಮಾತ್ರ ಇದೆ ಅಂತ, ಹಿಂದೂ ಧರ್ಮದಲ್ಲಿ ಇಲ್ವಾ ಈ ತರ?
ಅಲ್ಲ, ನೀವು ಪ್ರಶ್ನೆ ಕೇಳಕ್ ಹಾ ಹ್ಮ್
ಹಿಂದೂ ಧರ್ಮದಲ್ಲಿ ನಮ್ಗೆ ಆ ನಂಬಿಕೆಗಳೇ ಇಲ್ಲ.
ಇವಾಗ ನಾನು ಎಕ್ಸಾಂಪಲ್ಗಳು ಬಹಳಷ್ಟು ನಿಮಗ್
ಒಂದ್ ನಿಮಿಷ ಕೇಳಿ,
ಆ ಪ್ರಶ್ನೆ
ಕೊಟ್ರೆ, ಒಂದ್ ನಿಮಿಷ ಅರುಣ್
ಅಲ್ಲಲ್ಲ ಹೇಳಿ,
ನಾನು ಕೇಳ್ತೀನಿ ಅವ್ರನ್ನ.
ಅವ್ರೆ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಒಂದ್ ನಿಮಿಷ ಕೇಳ್ರಿ.
ನಾನು ಅವಾಗ್ಲೇ ಮಾತಾಡುವಾಗ ಹೇಳಿದೆ ನೋಡಿ, ಒಂದ್ ನಿಮಿಷ ಹೇಳ್ತೀನಿ
ಕರೆಕ್ಟ್, ಅದ್ರ ಬಗ್ಗೆ
ಬಲಾತ್ಕಾರದಿಂದ ಮತ್ ಕೇಳ್ರಿ, ಬಲಾತ್ಕಾರದಿಂದ ಮತಾಂತರ ಮಾಡುವಂತಹ ನಂಬಿಕೆ ನಮ್ಮಲ್ಲಿಲ್ಲ.
ಕೇಳಿ. ನೀವು ಪಕ್ಷದ ಪರವಾಗಿ ಬಂದು ಕುತ್ಕೊಂಡು ಮಾತಾಡ್ಬಿಡಿ ದಯವಿಟ್ಟು. ಯಾರಲ್ಲಿ ಎಷ್ಟ್ ಕೊಳ್ಳಿ ನಾನು ನಿಮ್ಗೆ, ಎಷ್ಟು ಎಕ್ಸಾಂಪಲ್ಗಳು ಕೊಳ್ಳಿ, ಎಷ್ಟು ಎಕ್ಸಾಂಪಲ್ಗಳು ಕೊಳ್ಳಿ ನಾನು ಹೇಳಿ.
ಹಿಂದೂಗಳಲ್ಲಿ ಇಲ್ಲ ರೀ ಮತಾಂತರ ಎನ್ನುವಂತ ನಂಬಿಕೆನೇ ಇಲ್ಲ. ಮತಾಂತರ ಅನ್ನತಕ್ಕಂಥ ನಂಬಿಕೆ ಇರ್ತಕ್ಕಂಥದ್ದು ನಿಮ್ಮಲ್ಲಿ ಇಸ್ಲಾಂ ಅಲ್ಲಿ ಮತ್ತು ಕ್ರೈಸ್ತರಲ್ಲಿ.
ನೀವು ನಾಲ್ಕೈದು ತೋರಿಸಿದ್ರೆ ನೂರಾರು ಸಾವಿರಾರು ನಾವು
ನನ್ನೊಂದು
ಈ
ತೋರಿಸ್ತೀವಿ.
ಪ್ರಶ್ನೆ ಇದೆ Utkar
ತುಷ್ಟೀಕರಣ ರಾಜಕೀಯ
ಆದ್ರೆ ನಾನು
sir,
ಏನಿದೆ
ಮುಂಚೆನೆ ಹೇಳಿದೆ, ಒಂದ್ ನಿಮಿಷ
Utkar sir,
ಇವತ್ತು ಮಾಡ್ತಾ ಇರ್ತಕ್ಕಂಥದ್ದೇ
ಕೇಳಿ,
ಒಂದ್ second ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸರ್.
ಕಾಂಗ್ರೆಸ್ನವರು. ಅದಕ್ಕೆ ಸಹಕಾರ ಕೊಡ್ತಿರೋದ್ ನೀವೇ ರೀ.
ಒಂದ್ ನಿಮಿಷ.
ಈಗ ನನ್ನ ನೇರ ಪ್ರಶ್ನೆ ಬಿಜೆಪಿ ನಾಯಕರು,
ಇಲ್ಲೇ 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 ನೋಡಿ,
ಕೇಳಿಸ್ಕೊಳ್ರಿ, ವಿಚಾರ ತಿಳ್ಕೊಳ್ರಿ.
ಒಂದ್ second sir, ಒಂದ್ second sir, ಒಂದ್ ಸೆಕೆಂಡ್ ಸರ್,
BJP Congress.
ಬಲಾತ್ಕಾರದಿಂದ ಮತಾಂತರ ಎಷ್ಟ್ ಜನ ಮಾಡಿದೀರ ನೀವು?
ಅದನ್ನೇ ಕೇಳ್ತೀನಿ ನಾನು ಸರ್. ಈಗ ನೇರವಾಗಿ ನನ್ನ ನೇರ ಪ್ರಶ್ನೆ, ಈಗ ಹಿಂದೂ ಧರ್ಮದಲ್ಲಿ ಅಸಮಾನತೆ ಇಲ್ಲ ಅನ್ನೋದನ್ನ ಬಿಜೆಪಿ ನಾಯಕರು ಗಂಡಾಘೋಷವಾಗಿ ಒಪ್ಕೊಳ್ತೀರಾ? ಆ ಧೈರ್ಯ ಇದೆಯಾ ಅಥವಾ ಸತ್ಯ ಒಪ್ಕೊಳ್ತೀರಾ?
ಖಂಡಿತವಾಗ್ಲೂ ನೋಡಿ ಮೇಡಮ್, ನಾನು ಈಗಲೇ ಹೇಳ್ತೀನಿ, ಬಹಳ ಅಲ್ಲಲ್ಲ ಕೇಳಿ, ಅಸಮಾನತೆ ಅನ್ನುವಂಥದ್ದು ಇದ್ದಾಗ ಅದನ್ನ ಬಗೆಹರಿಸ್ಲಿಕ್ಕೆ ನಮ್ಮ ಸಾಧು ಸಂತರು, ಮಠಾಧೀಶರು, ನಮ್ಮ ಹಿಂದೂ ಸಂಘಟನೆಗಳಿದೆ ಎಷ್ಟೋ ಕೆಲಸಗಳನ್ನ ಮಾಡ್ತಾ ಇದ್ದೇವೆ.
ಹಾ ಹಾ
ಇವತ್ತು ಅಂತರ್ಜಾತಿ ವಿವಾಹಗಳು, ಯಾವ ಹಿಂದೂ ಸಮುದಾಯದಲ್ಲಿ ಅಸಮಾನತೆ ಇದೆ ಅದನ್ನ ಸರಿ ಮಾಡಕ್ ನಾವಿದೀವಿ.
ಈಗ ಸರಿ ಮಾಡ್ಬೇಕು ಅಸಮಾನತೆ ಇರೋದನ್ನ ಅನ್ನುವಂತ ಸ್ಟೇಟ್ಮೆಂಟ್ ಬರ್ಬೇಕಾಗಿತ್ತು.
ನೀವ್ ಯಾರೀ ಬಲಾತ್ಕಾರದಿಂದ ಮತಾಂತರ ಮಾಡಕ್ ನಿಮ್ಗೆ ಯಾವ ನೈತಿಕತೆ ಇದೆ?
ಓಕೆ, ಅದು ತಪ್ಪು ಬಿಡಿ ಸರ್, ಅದ್ನ ಯಾರು ಒಪ್ಪಲ್ಲ,
ಯಾವ ಆಧಾರದ ಮೇಲೆ ಮಾತನಾಡ್ತೀರಾ?
ಇವಾಗ
ಅವರು ಒಪ್ಪಲ್ಲ, ಯಾರು ಬಲಾತ್ಕಾರ, ಅಯ್ಯೋ ಒಂದ್ ಸೆಕೆಂಡ್ ಇರಿ, ಬಲಾತ್ಕಾರದ ಮತಾಂತರ ಯಾರು ಕೂಡ ಒಪ್ಕೊಂಡಿಲ್ಲ, ಇಲ್ಲಿ ಇದ್ದವರು ಒಪ್ಕೊಳ್ಳಲ್ಲ
ಇವರೆಲ್ಲ ಕೂಡ ಧರ್ಮದ್ರೋಹಿಗಳು ಇವರೆಲ್ಲ.
ಮೇಡಮ್,
ಅದನ್ನ, ಜನಸಾಮಾನ್ಯರು ಒಪ್ಕೊಳ್ಳಲ್ಲ ಅದನ್ನ.
ಅದನ್ನೇ ಆಗ್ತಾ ಇರೋದು ಮೇಡಮ್. ಇವತ್ತು ಬಲಾತ್ಕಾರ ಮತಾಂತರ ಅದೇ ಆಗ್ತಿರೋಂಥದ್ದು.
ಇವ್ರದೇ ಭಾರತೀಯ ಜನತಾ ಪಾರ್ಟಿಯ ಒಬ್ರು ಎಕ್ಸ್
ಪ್ರಚೋದನೆ ಕೊಡೋ ಸ್ಟೇಟ್ಮೆಂಟ್ಗಳು
ಇವತ್ತು ಅದಕ್ಕೆ ಪ್ರಚೋದನೆ
ಮಿನಿಸ್ಟರ್
ಬರಬಾರ್ದು ಅಂತ ಹೇಳ್ತಾ ಇರೋದು, ಪ್ರಚೋದನಕಾರಿ
ಕೊಡ್ತಿರೋದೇ ಮುಖ್ಯಮಂತ್ರಿಗಳ ಹೇಳಿಕೆ.
ನೋಡಿ ಮೇಡಮ್,
ಸ್ಟೇಟ್ಮೆಂಟ್ಗಳು ಬರಬಾರ್ದು ಅಂತ.
ಇಂಥವ್ರಿಗೆಲ್ಲ ಸಹಕಾರ ಕೊಡ್ತಿರೋದೇ ಸರ್ಕಾರ. ಇವತ್ತು
ಮೇಡಮ್ ಸಿಂಪಲ್.
ಈಗ ಒಂದ್ಸಾರಿ ಹೇಳ್ಬಿಡಿ ಸರ್, ಜನಸಾಮಾನ್ಯರು ರಾಜ್ಯದ ಜನ ನೋಡ್ತಿದ್ದಾರೆ, ಬಿಜೆಪಿಯ ನಿಲುವು ಏನು? ಘಂಟಾಘೋಷವಾಗಿ ಒಪ್ಕೊಳ್ತೀರಾ ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದೆ ಅನ್ನೋದನ್ನ?
ಬಿಜೆಪಿಯ ನಿಲುವು ಬಹಳ ಸ್ಪಷ್ಟ ಇದೆ. ಈ ಮತಾಂತರ ಕಾಯ್ದೆ ಬಗ್ಗೆ ಏನ್ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ ಅದನ್ನ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನಾವು ವಿರೋಧ ಮಾಡ್ತೇವೆ. ಇದು ಹೇಗಾಯ್ತು ಅಂತಂದ್ರೆ, ಯಾರು ಮತಾಂತರವನ್ನ ಬಲಾತ್ಕಾರವಾಗಿ ಮಾಡ್ತಾರೆ ಧರ್ಮದ್ರೋಹಿಗಳಿಗೆ ಇವರೇ ಪ್ರಚೋದನೆ ಕೊಡ್ತಾ